ನಮಗೊಂದು ಅವಕಾಶ ಏನು ಮಾಡಿಕೊಟ್ಟವ್ರೆ ಅಂದ್ರೆ, ಅವ್ರದ್ದು ಪ್ರತಿ ಒಂದು ದಿನನೂ ಒಂದೊಂದು ಹಗರಣಗಳನ್ನು ಬಿಚ್ಚಿಡ್ತೀವಿ ನಾವು. ಏನು ಮುಖ್ಯಮಂತ್ರಿಗಳು ಅಸೆಂಬ್ಲಿಲಿ ಏನು ಪ್ರಸ್ತಾವನೆಯನ್ನು ಮಾಡಿದ್ದಾರೆ, ಒಂದೊಂದು ದಿನಕ್ಕೆ ಒಂದೊಂದು ಹಗರಣ ಆ ಹಿನ್ನೆಲೆಯಲ್ಲಿ ಬಿಚ್ತೀವಿ. ಸೊ ಅವ್ರಿಗೇನಾಗಿದೆ ಅಂತಂದ್ರೆ, ನಾವು ಏನು ಬೇಕಾದ್ರೂ ಚರ್ಚೆಗೆ ಸಿದ್ಧ ಇರ್ತಿದ್ದೋ. ನಾವು ST corporation ವಿಚಾರದಲ್ಲಿ ನಾವೇ ಅವಕಾಶ ಇಲ್ಲದೆ ಹೋದ್ರೂ ಕೂಡ ಕಾನೂನಿನಲ್ಲಿ ನಾವು ಅವ್ರಿಗೆ ಚರ್ಚೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟವು. ಅವರು ನಮ್ಮ ಮುಖ್ಯಮಂತ್ರಿಗಳಿಗೆ ವಾಪಸ್ಸು, because ಅವ್ರು ಯಾಕೆ ಉತ್ತರ ಕೊಡಬೇಕಾಗಿತ್ತು ಅಂತಂದ್ರೆ ST minister ಇರಲಿಲ್ಲ. Otherwise he did not have reply. ಯಾರಾದ್ರು ಬೇರೆಯವ್ರು ರಿಪ್ಲೈ ಮಾಡ್ತಿದ್ರು ನಮ್ಮಂಥವ್ರು. ಅವರೇ ಆ ಮಿನಿಸ್ಟರ್ ಹೋಲಿಕೆ ಜವಾಬ್ದಾರಿ ಇದ್ರದ್ರಿಂದ ಅವರು ಉತ್ತರ ಕೊಡೋಕ್ಕೆ ಅವ್ರು ಹೊರಟರು. ಅದಕ್ಕೆ ನೆಕ್ಸ್ಟ್ ಡೇ ನಾವು ರಿಟರ್ನ್ ಸ್ಟೇಟ್ಮೆಂಟ್ ಮಾಡಿ ರೈಟಿಂಗಲ್ಲಿ ಕಂಪ್ಲೀಟ್ ಎಲ್ಲ ದಾಖಲೆಗೂ ತಗೊಂಡು ಬಂದು ಅವ್ರ ಹಗರಣಗಳನ್ನು ಮುಂದಕ್ಕಿಟ್ಟು ನಾವು ರಿಪ್ಲೈ ಮಾಡಿದ್ವಿ. ಆ ಹಗರಣಗಳಿಗೆ ಫಸ್ಟ್ ಅವರು ರಿಪ್ಲೈ ಮಾಡಲಿ. ಅವ್ರು ಹೋರಾಟ ಮಾಡೋದಲ್ಲ, ಅವ್ರ ಪಾದಯಾತ್ರೆ ಪ್ರತಿದಿನನೂ ಒಂದೊಂದು ಹಗರಣಕ್ಕೆ ಅವ್ರ ಬೊಮ್ಮಾಯಿ ಭಾಗಿಯಾಗಿದ್ದಾರೋ, ಮಂತ್ರಿ ಭಾಗಿಯಾಗಿದ್ದಾರೋ, ಯಡಿಯೂರಪ್ಪನವ್ರು ಭಾಗಿಯಾಗಿದ್ದಾರೋ, ಆಫೀಸರ್ಸ್ ಭಾಗಿಯಾಗಿದ್ದಾರೋ ಅಂತೇಳಿ ಕೊಡಲಿ. ಅದಕ್ಕೆ ಲಾಲ ಏನೇನಿದೆ, any investigation from any agency or judicial, it can't be discussed, but still the speaker allowed, so we respected. So ಅದಕ್ಕೆ ಅವ್ರ ಅವಕಾಶ ಕೊಡಲಿಲ್ಲ. ನಾವು ಅದಕ್ಕೆ ಕಾನೂನು ಏನಿದೆ ಅದಕ್ಕೆ ಬಳಸಿದ್ವಿ. ಇವತ್ತು ಕೂಡ any time, anywhere, anywhere debate, ಯಾವ ಟಿವಿಗೆ ಬೇಕಾದ್ರೂ ಬರಲಿ, ಯಾವ ಪಬ್ಲಿಕ್ ಪ್ಲಾಟ್ಫಾರ್ಮ್ ಬರಲಿ, ಕುಮಾರಸ್ವಾಮಿ ಅವರು ಬರಲಿ, ಯಡಿಯೂರಪ್ಪನವರು ಬರಲಿ, ಶೆಟ್ಟರ್ ಅವರು ಬರಲಿ, ಬೊಮ್ಮಾಯಿ ಅವರು ಬರಲಿ, ಅಶೋಕ್ ಅವರು ಬರಲಿ, I am ready to come and sit with them for a debate.